ನನ್ನ ಮಾತೇ ಬರ್ತಾ ಇಲ್ಲ, ಯಾಕಂದರೆ ಇದೇ ಪ್ರಸನ್ನ ಥಿಯೇಟ್ರಲ್ಲಿ ನಾನು ನಂಜುಂಡಿ ಕಲ್ಯಾಣ ಇಪ್ಪತ್ತೈದು ವಾರಕ್ಕೆ ಶೀಲ್ಡ್ ತಗೊಂಡಿದ್ದೀನಿ. ಈಗ ನನ್ನ ಮಗಳು ಕಾಟೇರ ಅನ್ನೋ ಪಿಕ್ಚರ್ಗೆ ಶೀಲ್ಡ್ ತಗೊಳ್ಳೋಕ್ಕೆ ತುಂಬ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಇದಕ್ಕೆ ನಿಜವಾಗ್ಲೂ ಏನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಹಾಗೆ ಇದಕ್ಕೆಲ್ಲದಕ್ಕೂ I should say thanks to Darshan sir, ನಿಮ್ಮೆಲ್ಲರ ನಮ್ಮೆಲ್ಲರ ದೇವರು ದರ್ಶನ್ ಸರ್, ಆಮೇಲೆ ರಾಕ್ಲೈನ್ ಸರ್ ಆ್ಯಂಡ್ ತರುಣ್ ಆ್ಯಂಡ್ ಇಡೀ technicians and co stars who have given so much love and respect to my ನನ್ನ ಮಗಳಿಗೆ. ಅವರೆಲ್ಲರ ಪ್ರೀತಿ ಆಶೀರ್ವಾದ ಕೊಟ್ಟಿರೋ ನನ್ನ ಮಗಳಿಗೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ಪ್ರಸನ್ನ ಅವ್ರಿಗೆ ಫಿಫ್ಟಿ ಇಯರ್ಸ್ ಸೆಲೆಬ್ರೇಷನ್ ಕಂಗ್ರ್ಯಾಚುಲೇಷನ್ಸ್. ಪ್ರಸನ್ನ ಅವರು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಕ್ಕೆ ನಿಜವಾಗ್ಲೂ ತುಂಬ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much. And ಇನ್ನೊಂದು, ದರ್ಶನ್ ಅವರ twenty five years journey congratulations. Twenty ಇಪ್ಪತ್ತೈದು ವರ್ಷ ಅಲ್ಲ, it has to go on. ಎಷ್ಟು ವರ್ಷ ಅಂತ ಕೌಂಟ್ ಮಾಡಬೇಕಾಗಿಲ್ಲ, ಅಷ್ಟು ವರ್ಷನೂ ನೀವೆಲ್ಲರಿಗೂ ದೇವರೇ. Thank you, thank you so much.
Thank you ma'am, thank you. ಇನ್ನು ಯಾವ ಜನುಮದ ಗೆಳತಿ ಅವರ ಜೀವದ ಒಡತಿ ಆರಾಧನಾ ಅವರೇ, ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ. ತುಂಬ ತುಂಬ ಖುಷಿ ಆಗ್ತಿದೆ. ನನ್ನ ಮೊದಲನೆಯ ಚಿತ್ರಕ್ಕೆ ಇಂಥ ಒಂದು ಅನುಭವ ಸಿಗ್ತಾ ಇದೆ ಅಂತ ನನಗೆ ಯಾವಾಗಲೂ ತುಂಬ ಸ್ಪೆಷಲ್ ಆಗಿರುತ್ತೆ. ನಾನು ಇದು ನನ್ನ ರೂಮಲ್ಲಿ ಇಟ್ಕೊಂಡು ಡೈಲಿ ನೋಡ್ತಾ ಇರ್ತೀನಿ. ಆ, ಪ್ರಸನ್ನ ಸರ್ ಅವರಿಗೆ ಕಂಗ್ರ್ಯಾಚುಲೇಷನ್ ಸರ್ ಈ ಸೆಲೆಬ್ರೇಷನ್ಗಾಗಿ. ನಾನೇನು ಹೇಳಬೇಕು ಅಂತ ನಾನು ಎಲ್ಲಿ ಸ್ಟಾರ್ಟ್ ಮಾಡಲಿ? ನಾನಿದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾನು ಈ ವೇದಿಕೆ ಮೇಲೆ ನನ್ನ ಮೊದಲನೆಯ ಚಿತ್ರ ನಮ್ಮ ಕಾಟೇರಕ್ಕೆ ಫಿಫ್ಟಿ ಡೇಸ್ ಸೆಲೆಬ್ರೇಷನ್ಗೆ ನಾವು ಆಚರಿಸ್ತಾ ಇದ್ದೀವಿ ಅಂತ ನಾನು ನಾನು ಇಮ್ಯಾಜಿನೇಷನ್ ಏನು ಡ್ರೀಮ್ ವರ್ಲ್ಡಲ್ಲಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ನಮ್ಮ ಕಾಟೇರ ತಂಡಕ್ಕೆ ಬಿಗ್ ಬಿಗ್ ಕಂಗ್ರ್ಯಾಚುಲೇಷನ್ಸ್. ನನಗೆ ಕಾಟೇರ ಕೊಟ್ಟಿದ್ದಕ್ಕೆ, ನನಗೆ ಈ ಅನುಭವ ಕೊಟ್ಟಿದ್ದಕ್ಕೆ, ಈ ಗಿಫ್ಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮತ್ತು ನೀವೆಲ್ಲರೂ ನಮ್ಮ ಕನ್ನಡ ಚಿತ್ರ ಅಭಿಮಾನಿಗಳಿಗೆ, ಕನ್ನಡ ಜನತೆಗೆ, ನಮ್ಮ ಡಿ ಬಾಸ್ ಸರ್ ಅವರ ಸೆಲೆಬ್ರಿಟೀಸ್ಗಳಿಗೆ thank you, thank you, thank you so much. ನಿಮ್ಮೆಲ್ಲರ ಬೆಂಬಲ ಮತ್ತು ಆಶೀರ್ವಾದ, ಪ್ರೀತಿಯಿಂದಾನೇ ನಾವಿಲ್ಲೆಲ್ಲ ಸೇರಿದ ಸೇರಿದ್ದೀವಿ. Thank you so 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 much. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ನಮ್ಮ ಜೊತೆ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you so much.
ನೀವಿಷ್ಟು ಪ್ರೀತಿಯಿಂದ ಮಾತಾಡಿದ್ರೆ ಹಾಗೇ ಪ್ರೀತಿ ಪಾಸ್ ಆಗ್ತಾ ಇರುತ್ತೆ. ಆ್ಯಂಡ್ ಆರಾಧನಾ, ಒಂದೇ ಒಂದು ನಿಮಿಷ, ಇವರು ಈ ಶೀಲ್ಡನ್ನ ಬೆಡ್ ಪಕ್ಕದಲ್ಲಿ ಇಟ್ಕೊಂಡು ಪ್ರತಿದಿನ ನೋಡ್ಕೊಂಡು ಮಲ್ಕೋತೀನಿ ಅಂತ ಹೇಳಿದ್ರು. ಇನ್ನು ವೆಯ್ಟ್ ಮಾಡಿ, ಹಂಡ್ರೆಡ್ ಡೇಸ್ದು ಶೀಲ್ಡ್ ಬರುತ್ತೆ. ನೂರ ಹದಿನೆಂಟಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಐವತ್ತು ದಿನಗಳ ಪ್ರದರ್ಶನ ಆಗಿದೆ. ಸೊ ಹಂಡ್ರೆಡ್ ಡೇಸ್ದು ಬರುತ್ತೆ, ಅದನ್ನು ಪಕ್ಕದ ಒಂದು ಜಾಗ ರೆಡಿ ಮಾಡಿಟ್ಕೊಳ್ಳಿ. ಓಕೆ,
ನಿಮ್ಮೆಲ್ಲರ ಬೆಂಬಲದಿಂದ, ಪ್ರೀತಿಯಿಂದ ಅದೇ ಆಗಬೇಕು. ಪ್ಲೇಸ್ ಮಾಡ್ಕೊಂಡಿರ್ತೀನಿ ಹಂಡ್ರೆಡ್ ಡೇಸ್ ಶೀಲ್ಡ್ಗೆ. ಓಕೆ, thank.
thank you Aradhana ಅವರೇ, thank you so much. ಇನ್ನು.